ಜಸಿಂತ.
ಗೀತಾ ಪಾಟೀಲ್ ಅಂತ, ಅಡ್ವೊಕೇಟ್, ಬಾಗಲಕೋಟೆಯಿಂದ ಬಂದಿದ್ದೀನಿ.
ಫಕೀರಮ್ಮ ಎಸ್ ಗಂಗೋತ್ರಿ, ಗದಗ ಜಿಲ್ಲೆಯಿಂದ, PLF ಸಮುಚ್ಚಯದ ಅಧ್ಯಕ್ಷ.
ಓಕೆ, ನಾವು ಮೂಲತಃ ಈ ಪ್ರೋಗ್ರಾಮ್ ಅನ್ನು ಆರ್ಗನೈಸ್ ಮಾಡೋದು ಮೂರು ಸಂಸ್ಥೆಗಳು ಜಂಟಿಯಾಗಿ. ಒಂದು ಡೀಡ್ಸ್ ಸಂಸ್ಥೆ, ಇದರ ಇನಿಷಿಯೇಟಿವ್ ತಗೊಂಡದ್ದು, ಅದು ಮಂಗಳೂರಿನಲ್ಲಿದೆ. ಎರಡನೇದು ಕರ್ನಾಟಕ ಸ್ಟೇಟ್ PLF, PLF ಅಂದ್ರೆ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಕಲೆಕ್ಟಿವ್ ಅವರು, ಇದೆ ಸ್ಟೇಟ್ ಲೆವೆಲ್ ಬಾಡಿ, ನಾವು ಪ್ರಮೋಟ್ ಮಾಡಿದ ಡೀಡ್ಸ್ ಸಂಸ್ಥೆ. ಮೂರನೇದು ಕರ್ನಾಟಕ ಸ್ಟೇಟ್ ಲೀಗಲ್ ಸರ್ವಿಸ್ ಅಥಾರಿಟೀಸ್. ಸೊ ನಾವು ಮೂವರು ಸೇರಿ ನಾಳೆ ಈ ಸೆಮಿನಾರ್ ಅನ್ನು ಆರ್ಗನೈಸ್ ಮಾಡ್ತಾ ಇದ್ದೇವೆ, ವಿಶ್ರಾಂತಿ ನಿಲಯ, ಇನ್ಫೆಂಟ್ರಿ ರೋಡ್, ಬೆಂಗಳೂರಲ್ಲಿ. ಇದು ಯಾಕೆ ಅಂತ, ಏನು ಅಂತ ಹೇಳುವಂಥದ್ದು ಬ್ರೀಫ್ ಆಗಿ ಹೇಳ್ತಾ ಇದ್ದೇನೆ. ಡೀಡ್ಸ್ ಸಂಸ್ಥೆ ಮಂಗಳೂರಲ್ಲಿ ಇದ್ದುಕೊಂಡು ಮಹಿಳೆಯರೊಟ್ಟಿಗೆ ಕೆಲಸ ಮಾಡ್ತದೆ. ನಮ್ಮ ಮ್ಯಾಂಡೇಟ್ ಇರೋದು ಮಹಿಳೆಯರ ಮೇಲೆ ಆಗುವಂಥ ಹಿಂಸೆಗೆ ಹೇಗೆ ಅದನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಕಾನೂನು ರೀತಿಯಲ್ಲಿ ಕೆಲಸ ಮಾಡುವಂಥದ್ದು. ನಮ್ಮಲ್ಲಿ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಇದ್ದಾರೆ, ಯಾರನ್ನು ನಾವು ಫೆಸಿಲಿಟೇಟರ್ಸ್ ಅಂತ ಕರೀತೇವೆ. ನಮ್ಮಲ್ಲಿ ನಾವೊಂದು ಆರು ಜಿಲ್ಲೆಯಲ್ಲಿ ಸಕ್ರಿಯವಾಗಿದ್ದೇವೆ. ನಮ್ಮಲ್ಲಿ ಲಾಯರ್ಸ್ ಇದ್ದಾರೆ, ಮತ್ತೆ PLVಗಳನ್ನು ಸಹ ಒಟ್ಟಿಗೆ ಸೇರ್ತೇವೆ. ಮತ್ತೆ ಪ್ರತಿ ಜಿಲ್ಲೆಯಲ್ಲಿ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಒಟ್ಟಿಗೆ ನಾವು ಅವರನ್ನು ಬಲಪಡಿಸುವಂತ ಕೆಲಸ ಮಾಡ್ತೇವೆ. ನಿಮಗೆಲ್ಲ ಗೊತ್ತಿರುವಂತೆ, ನೀವೆಲ್ಲ ಮಾಧ್ಯಮದಲ್ಲಿ ಪ್ರಸಾರ ಮಾಡುವಂತೆ, ಮಹಿಳೆಯರ ಮೇಲಿನ ಹಿಂಸೆ, ಮಕ್ಕಳ ಮೇಲಿನ ಹಿಂಸೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹಿಂದೂ ಪತ್ರಿಕೆ ಅಂತ ಲಾಸ್ಟ್ ವೀಕ್ ಅಲ್ಲಿ ಹೇಳಿದೆ, 1200% ಇನ್ಕ್ರೀಸ್ ಆಗಿದೆ ಮಕ್ಕಳ ಮೇಲೆ ಆಗುವಂತ ಹಿಂಸೆ ಅಂತ ಹೇಳಿ. ಸೊ ನಾವು ಅದಕ್ಕೆ ಏನು ಕಾರಣ, ಅದನ್ನು ಕಡಿಮೆ ಮಾಡಲಿಕ್ಕೆ ನಾವು ಏನು ಮಾಡ್ಬೋದು, ಇದರ ಬಗ್ಗೆ ನಾವು ಚಿಂತನೆ ಮಾಡಿ ಡಿಪಾರ್ಟ್ಮೆಂಟ್ನ ಬೇರೆ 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 ವ್ಯವಸ್ಥೆಯೊಟ್ಟಿಗೆ ಸಹ ಕೆಲಸ ಮಾಡ್ತಾ ಇದ್ದೇವೆ. ಆರು ಜಿಲ್ಲೆಯಲ್ಲಿ ನಾವು ಸಕ್ರಿಯರಾಗಿದ್ದೇವೆ. ನಮ್ಮ ಕೆಲಸ ಇರುವುದು ತಳಮಟ್ಟದಲ್ಲಿರುವಂತಹ ಮಹಿಳೆ ಪುರುಷರಿಗೆ ಕಾನೂನು ಮಾಹಿತಿಯನ್ನು ಲಭಿಸುವಂಥದ್ದು. ಮತ್ತೆ ಕಾನೂನು ಮಾಹಿತಿ ಸಿಕ್ಕಿದ್ರೆ ಸಾಕಾಗಲ್ಲ. ಅದು ಕೋರ್ಟಿಗೆ ಹೋಗಬೇಕಾದ್ರೆ ಅವರಿಗೆ ಆ ಥರದ ದೊಡ್ಡ ಗ್ಯಾಪ್ ಇದೆ, ಕೋರ್ಟ್ ಮತ್ತೆ ನಮ್ಮ ತಳಮಟ್ಟದಲ್ಲಿರುವಂತಹ ಜನರಿಗೆ. ಸೊ ಆ ಗ್ಯಾಪ್ ಅನ್ನು ಫಿಲ್ ಮಾಡಲಿಕ್ಕೆ ನಮ್ಮಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಒಂದು 30-35ರಷ್ಟು ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಇದ್ದಾರೆ. ಪ್ಯಾರಾಲೀಗಲ್ ಫೆಸಿಲಿಟೇಟರ್ಸ್ ಅಂತ ಕರೀತೇವೆ. ಅವರು ಕಾನೂನು ಮಾಹಿತಿ ಕೊಡ್ತಾರೆ. ಅದರ ಒಟ್ಟೊಟ್ಟಿಗೆ ಅವರು ತೊಂದರೆಯಲ್ಲಿರುವಂತಹ ಮಹಿಳೆಯರಿಗೆ ಯಾ ಗಂಡು ಮಕ್ಕಳಿಗೆ ಕಾನೂನು ರೀತಿಯ ಸಹಾಯ ಮಾಡಲಿಕ್ಕೆ ಹೆಲ್ಪ್ ಆಗ್ತಾರೆ. ಪೋಕ್ಸೋದಲ್ಲಿ ಇದ್ದಂಥವ್ರು, DV act ಅಲ್ಲಿ, ಬಾಲ್ಯ ವಿವಾಹದವರು, ಇಂಥವರೊಟ್ಟಿಗೆ ನಾವು ನಿರಂತರವಾಗಿ ಕೆಲಸ ಮಾಡ್ತೇವೆ. ನಮ್ಮಲ್ಲಿರುವಂತಹ ಲೀಗಲ್ ತಂಡ ಕೋರ್ಟಿಗೆ ಹೋದ ಮೇಲೆ ಅಲ್ಲಿ ಅವರಿಗೆ ಅನುಕೂಲವಾಗುವ ವಾತಾವರಣಕ್ಕೆ ಸಪೋರ್ಟ್ ನೀಡುವಂತೆ ಪ್ಯಾನಲ್ ಲಾಯರ್ ಒಟ್ಟಿಗೆ ನಾವು ಕೆಲಸ ಮಾಡ್ತೇವೆ. ಸೊ ಅದರಿಂದ ಇದು ನಮ್ಮದೊಂದು ತಂಡ ಈ ಕಾನೂನು ರೀತಿಯಲ್ಲಿ, ಯಾಕೆಂದ್ರೆ ನೀವು ಹೇಗೆ ಬೇರೆ ಏನು ಮಾಡಿದ್ರು ಸಹ ಅಲ್ಟಿಮೇಟ್ಲಿ ಕಾನೂನಿನಿಂದ ಏನು ಪರಿವರ್ತನೆ ಆಗಬೇಕು, ಖಡಾಖಂಡಿತವಾಗಿ ಇದು ತಪ್ಪು ಅಂತ ಹೇಳೋದು ಕಾನೂನೇ. ಅದರಿಂದ ನಾವು ಹೆಚ್ಚೆಚ್ಚು ಮಂದಿಗೆ ಕನ್ವಿಕ್ಷನ್ ಆದ ಹಾಗೆ, ಹೆಚ್ಚೆಚ್ಚು ಮಂದಿಗೆ ಅವರಿಗೆ ಶಿಕ್ಷೆ ಆದ ಹಾಗೆ ಈ ತೊಂದರೆಯ ಈ ಅಪರಾಧಗಳ ಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಹೇಳುವಂಥ ನಂಬಿಕೆ ನಮ್ಮದು. ಅದರಿಂದ ಆ ರೀತಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಲೀಗಲ್ ಅಲ್ಲಿ. ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು. ನಾಳೆಯ ಪ್ರೋಗ್ರಾಮ್ ವಿಶ್ರಾಂತಿ ನಿಲಯದಲ್ಲಿ 10:30ಗೆ ಸ್ಟಾರ್ಟ್ ಆಗ್ತದೆ. ನಾಳೆ ನಾವು ಸ್ಟೇಟ್ ಲೀಗಲ್ ಬಾಡಿ ಒಟ್ಟಿಗೆ ಸೇರಿಕೊಂಡು ನಾವು ಕೆಲಸ ಮಾಡಿರುವುದರಿಂದ ಎಲ್ಲ 31 ಜಿಲ್ಲೆಗಳಿಂದ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಯಾರಿದ್ದಾರೆ ಸ್ಟೇಟ್ ಗವರ್ಮೆಂಟ್ ಅಂಡರಲ್ಲಿ, ಅವರೆಲ್ಲರೂ ಬರ್ತಾರೆ. ಪರ್ಪಸ್ ಇರುವುದು ನಾಳೆ ಯಾವ ಪರಿಸ್ಥಿತಿಯಲ್ಲಿ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ, ಮತ್ತೆ ಈ ಸ್ಟೇಟಸ್ ಏನು ಅವರದ್ದು, ಏನು ಚಾಲೆಂಜಸ್ ಇದೆ ನಮಗೆ, ಅದನ್ನು ನಾವು ಮೆಂಬರ್ ಸೆಕ್ರೆಟರಿ, ಸ್ಟೇಟ್ ಮೆಂಬರ್ ಸೆಕ್ರೆಟರಿ ಒಟ್ಟಿಗೆ ಅವರು ಹಂಚಿಕೊಳ್ಳಲಿದ್ದಾರೆ, ಅಡ್ರೆಸ್ ಮಾಡಲಿದ್ದಾರೆ. ಮತ್ತೆ ಅಲ್ಲ.
ನಾಳೆ ಕಾರ್ಯಕ್ರಮ ಯಾರು ಇನಾಗ್ರೇಟ್ ಮಾಡ್ತಾ ಇದ್ದಾರೆ?
ಇನಾಗ್ರೇಟ್ ಮಾಡುವಂಥದ್ದು ಸ್ಟೇಟ್ ಲೀಗಲ್ ಸರ್ವಿಸ್ ಅಥಾರಿಟಿಯ ಮೆಂಬರ್ ಸೆಕ್ರೆಟರಿ ಎಚ್ ಶಶಿಧರ್ ಶೆಟ್ಟಿ ಅವರು, ಮಾನ್ಯ ಶಶಿಧರ್ ಶೆಟ್ಟಿ ಅವರು.
ಮೇಡಮ್, ಇದೇನು ಡೀಡ್ಸ್ ಅನ್ನೋದು ನಿಮ್ದು ಟ್ರಸ್ಟಾ?
ಡೀಡ್ಸ್ ಅಂತ ಹೇಳೋದು ಡೆವಲಪ್ಮೆಂಟ್ ಎಜುಕೇಶನ್ ಸರ್ವಿಸ್ ಅಂತ ಹೇಳುವಂಥದ್ದು NGO society ಅದು.
ಸರಿ, ಆಯ್ತು. ನಿಮ್ಮ
ಹೇಳಿ ಮೇಡಮ್. ಕೊಡುವಂಥದ್ದು ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಅವರು ತಗೊಂಡು ಕೊಡಬೇಕಾದದ್ದು. ನಾವು ಅದು ತಲುಪಿಸ್ ಅದು ಸಿಕ್ಕುವ ಹಾಗೆ ನಾವೊಂದು ವಾಚ್ ಗಾರ್ಡ್ ಆಗಿ ಮಹಿಳೆಯರಿಗೆ ಬೆಂಬಲ ಕೊಡುವ ಹಾಗೆ ನಾವು ಅದನ್ನು ನಮ್ಮ ಜಿಲ್ಲೆಗಳಲ್ಲಿ ಪ್ರಯತ್ನ ಮಾಡ್ತೀವಿ.
ಎಷ್ಟು ವರ್ಷದಿಂದ ತಾವು ಈ ಸೇವೆಗಳಲ್ಲಿ ಇದ್ದೀರಾ? ಮತ್ತೆ ಮುಖ್ಯವಾಗಿ, ಒಂದ್ ನಿಮಿಷ, ಪ್ರಶ್ನೆ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಎಷ್ಟು ವರ್ಷ ಸೇವೆನಲ್ಲಿ ಇದ್ದೀರಾ? ಮತ್ತೆ ಮುಖ್ಯವಾಗಿ ಮಹಿಳೆಯರು ಏನ್ ಸಮಸ್ಯೆನ ಎದುರಿಸ್ತಾ ಇದ್ದಾರೆ, ಆ ನಿಟ್ಟಿನಲ್ಲಿ ತಮ್ಮ ಕೆಲಸ ಏನು?
ನಾವು ಡೀಡ್ಸ್ ಸಂಸ್ಥೆ ಕಳೆದ 43 ವರ್ಷದಿಂದ ಈ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿದೆ. ಕಳೆದ ಒಂದು 15 ವರ್ಷಗಳಿಂದ ಫೋಕಸ್ ಆಗಿ ನಾವು ಸುಗಮ ಈ ಪ್ಯಾರಾಲೀಗಲ್ ಫೆಸಿಲಿಟೇಟರ್ಸ್ ಅನ್ನು ಬೆಳೆಸುವ ನಿಟ್ಟಿನಲ್ಲಿ ಈ ಆರು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಮತ್ತೆ ಮಹಿಳೆಯರ ಸಮಸ್ಯೆ ಅಂತ ಹೇಳುವಂಥದ್ದು ಈ ಪುರುಷ ಪ್ರಧಾನ ಸಮಾಜದಲ್ಲಿದ್ದ ಪೇಟ್ರಿಯಾರ್ಕಿಯ ಮಹಿಳೆಯರ ಸಮಸ್ಯೆಗೆ ಕಾರಣ ಆಗುತ್ತೆ. ಮಹಿಳೆಯರು ಎರಡನೇ ದರ್ಜೆಯ ಪ್ರಜೆಯಾಗಿದ್ದಾರೆ. ಅವರ ಮೇಲೆ ಆಗುವಂತಹ ಹಿಂಸೆ ಅದು ಹುಟ್ಟಿನಿಂದ ಸಾವಿನ ತನಕ ಅವರ ಮೇಲೆ ಬೇರೆ ಬೇರೆ ನಾನಾ ತರದ ಹಿಂಸೆ ಮಹಿಳೆಯರಿಗೆ ಆಗುತ್ತಾ ಇದೆ. ಅದು ಬೇರೆ ಬೇರೆ ಕಾಲಕ್ಕೆ ಅದರ ಮುಖ ಬದಲಾಗ್ತಾ ಇದೆ, ಆದ್ರೆ ಹಿಂಸೆ ಅದನ್ನು ಮುಂದುವರಿಸಿಕೊಂಡು ಹೋಗ್ತದೆ. ವೈಲೆನ್ಸ್ ಬಹಳ ಮುಖ್ಯವಾದ ಹಿಂಸೆ. ಒಂದು ಕಾಲದಲ್ಲಿ ವರದಕ್ಷಿಣೆ ಹೇಳ್ತಿದ್ದೆವು, ಈಗ ಡೊಮೆಸ್ಟಿಕ್ ವೈಲೆನ್ಸ್ ಹೇಳ್ತೇವೆ. ಬಾಲ್ಯ ವಿವಾಹ ಒಂದು ಹಿಂಸೆ. ನಾವು ಕುಟುಂಬದಲ್ಲಿ ಆಗುವಂತಹ ದೌರ್ಜನ್ಯ ಹಿಂಸೆ. DV Act, domestic violence law ಹೇಳಿದ ಹಾಗೆ ದೌರ್ಜನ್ಯಗಳು ಮೂರ್ನಾಲ್ಕು ರೂಪದಲ್ಲಿ ಇದೆ. ಅದು ಇಕನಾಮಿಕ್ ಇರ್ಬೋದು, ಫಿಸಿಕಲ್ ಇರ್ಬೋದು, ಮಾನಸಿಕ ಇರ್ಬೋದು, ಯಾ ಲೈಂಗಿಕ ಕಿರುಕುಳ ಇರ್ಬೋದು. ಅದನ್ನ ಮಹಿಳೆಯರಿಗೆ ಈ ತರದಲ್ಲಿ ಹಿಂಸೆ ಎಲ್ಲ ವರ್ಗದ ಮಹಿಳೆಯರಿಗೆ ಆಗುತ್ತೆ. ಆದರೆ ನಾವು ತಳಮಟ್ಟದಲ್ಲಿದ್ದಂತಹ ಮಹಿಳೆಯರಿಗೆ ಹೆಚ್ಚು ಫೋಕಸ್ ಆಗಿ ಕೆಲಸ ಮಾಡ್ತೇವೆ, ಯಾಕಂದ್ರೆ ಅವರು ಹೆಚ್ಚು ತುಳಿತಕ್ಕೆ ಒಳಗಾಗ್ತಾರೆ.
ಈಗ ರೀಸೆಂಟ್ ಆಗಿ ತಾವು ನೋಡಿದ್ದೀರಾ ಏನು, ಗಂಡಸರು ಕೂಡ ನನ್ನ ಹೆಂಡತಿಯಿಂದ ಕಿರ್ಕುಳ, ಅತ್ತೆ ಮನೆಯಿಂದ ಕಿರ್ಕುಳ, ಸುಳ್ಳು ಸುಳ್ಳು ಕೇಸ್ ಹಾಕ್ತಾ ಇದ್ದಾರೆ, 498A ಅಂತ ಹೇಳ್ಬಿಟ್ಟು ಸೂಸೈಡ್ ಮಾಡ್ಕೊಂಡಿರೋದೆಲ್ಲ IT BT ಕಂಪ್ನಿಯವರು. ಬರೀ ಹೆಂಗಸರೇನ ಹಾಗಾದ್ರೆ? ಗಂಡಸರಿಗೆ ನ್ಯಾಯ?
ಖಂಡಿತವಾಗಿ. ನಿಮ್ಮನ್ನು ನಾನು ಇದು ಮಾಡುದಿಲ್ಲ. ಖಂಡಿತವಾಗಿ ಹೆಣ್ಣು ಮಕ್ಕಳಿಗೂ, ನಿಮಿಷ, ಅವ್ರದ್ದು ಆನ್ಸರ್ ಮಾಡ್ತೇನೆ. ಗಂಡು ಮಕ್ಕಳಿಗೂ ತೊಂದರೆ ಆಗುವಂತ ಸನ್ನಿವೇಶ ಇದೆ. ಯಾಕೆಂದ್ರೆ ನಾವು ಜೆಂಡರ್ ವಿಷಯ ಮಾತಾಡುವಾಗ ನಾವು ಅರ್ಥ ಮಾಡಿಕೊಳ್ತೇವೆ, ಈ ಪೇಟ್ರಿಯಾರ್ಕಿ ಹೆಣ್ಣು ಮಕ್ಕಳಿಗೆ ಮಾತ್ರ ತೊಂದರೆ ಕೊಡುವುದಲ್ಲ, ಇದು ಗಂಡು ಮಕ್ಕಳಿಗೂ ತೊಂದರೆ ಕೊಡುತ್ತೆ. ಅವರಿಂದ ಸಹ ಒಂದು ನಿರೀಕ್ಷೆ ಮಾಡ್ತದೆ, ಈ ರೀತಿ ಬಿಹೇವ್ ಮಾಡಬೇಕು, ಈ ರೀತಿ ಇರಬೇಕು, ಈ ರೀತಿ. ಹಾಗೆ ಇಲ್ಲದಂತ ಗಂಡು ಮಕ್ಕಳಿಗೂ ಸಹ ಬಹಳ ಟಾರ್ಚರ್ ಆಗುತ್ತೆ. ಇವತ್ತು ನಾವು engaging with men and boys is very important ಅಂತ ಹೇಳ್ತೇವೆ. ನಾವು ಗಂಡು ಮಕ್ಕಳನ್ನು ಸಹ ಕೇಳಬೇಕು, ಅವರ ಒಳಗಿನ ಈ ಪೇಟ್ರಿಯಾರ್ಕಿಂದಾಗಿ ಅವರು ಹೇಗೆ ಸಫರ್ ಆಗ್ತಾ ಇದ್ದಾರೆ. ಸೊ ಇದು ಒಂದು ಇದೀಗ ನಾವು ಹೊಸದಾಗಿ ಗಂಡ್ಮಕ್ಕಳೊಟ್ಟಿಗೆ ಒಂದು ಅಲ್ಲಲ್ಲಿ ಅಲ್ಲಿ ಅಲ್ಲಿ ಒಂದು ಚರ್ಚೆ ಮಾಡಲಿಕ್ಕೆ ಹೊರಟದ್ದು. ಯಾಕೆಂದ್ರೆ ನಮ್ಗೆ ಅರ್ಥ ಆಗ್ತದೆ, ಹೆಣ್ಮಕ್ಳ ಸಮಸ್ಯೆ ನಾವು ಗಂಡು ಮಕ್ಕಳು ಒಟ್ಟಿಗೆ ಸೇರಿ ಈ ತರದಲ್ಲಿ ಒಟ್ಟಾಗಿ ಕೆಲಸ ಮಾಡದಿದ್ರೆ ಅದು ಬಗೆಹರಿಯಲ್ಲ ಅಂತ ಹೇಳಿ.
ಹೌದು ಬಿಡಿ ಮೇಡಮ್, ರೇಟ್ ಆಫ್ ಇದು ಕೂಡ.